ಅಲ್ಲಿ ಪಾಸ್ ಮಾಡೋಣ, ಅಲ್ಲಿ ನಿಲ್ಸೋಣ, ನಿಲ್ಸೋಣ, ನಿಲ್ಸೋಣ.
ಈ ಗ್ರೀನ್ ಶರ್ಟ್ ಇರೋ ಹುಡುಗ ಪೊಲೀಸ್, ಈ ಗ್ರೀನ್ ಶರ್ಟ್ ಲಾಠಿ ಇಟ್ಕೊಂಡಿರೋ ಹುಡುಗ ಬಂದು ಪೊಲೀಸ್.
ಗ್ರೀನ್ ಶರ್ಟ್ ಪೊಲೀಸರು. ಹಾಂ, ಆನ್ ಮಾಡಿ ಹಂಗೆ ಸ್ಲೋ ಅಪ್ಪಣ್ಣ, ಎಲ್ಲಿ ನಿಲ್ಸಂದ್ರೆ ಅಲ್ಲಿ ನಿಲ್ಸೋಣ.
ಆನ್ ಮಾಡಿ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾನೆ.
ಈ ಪೊಲೀಸ್ ಹೊಡಿತಾ ಇದ್ದಾನೆ ನೋಡೋಣ, ಗ್ರೀನ್ ಶರ್ಟ್ ಪೊಲೀಸ್, ಆ ಹುಡುಗೆಲ್ಲ ಪೊಲೀಸೇ.
ಆ ಹುಡುಗ ರಾಜಶೇಖರ್, ಇವನು ರಾಜಶೇಖರ್ ಓಡ್ ಬರ್ತಾ ಇದ್ದಾನೆ ಹಿಂದಕ್ಕೆ.
ಇಲ್ಲಿದ್ದಾರೆ ನೋಡಿ, ರಾಜಶೇಖರ್ ಇಲ್ಲಿದ್ದಾರೆ ನೋಡಿ. ಈಗ ನೋಡಿ ಹೊಡಿತಾ ಇದ್ದಾರೆ ನೋಡಿ, ಪೊಲೀಸರು ಹೊಡಿತಾ ಇದ್ದಾರೆ.
ಇದು ಪೊಲೀಸ್ ಲಾಠಿಯಿಂದ ಹೊಡೆದ, ಅದ ಫೈರ್ ಮಾಡ್ದ ನೋಡಿ, ಡೈರೆಕ್ಟಾಗಿ ಬೆನ್ನಿಗೆ ಫೈರ್ ಮಾಡ್ದ.
ಈಗ ಫೈರ್ ಮಾಡ್ದೆ ನೋಡಿ.
ಮತ್ತೆ ಇವಾಗ ಮೇಲೆ ಫೈರ್ ಮಾಡಿ ಆ ಕಡೆ ತಿರುಗ್ತಾನೆ.
ಇನ್ನೊಂದ್ಸರಿ ರಿವರ್ಸ್ ಬಾಣ ಅಣ್ಣ, ಒಂದು ರಿವರ್ಸ್ ಅಣ್ಣ, ಒಂದು ರಿವರ್ಸ್ ನೋಡ, ಒಂದು ರಿವರ್ಸ್ ಬಾಣ.
ಒಂದು ನಿಮಿಷ ವಿಷಯ ಹೇಳ್ತೀನಿ ನೋಡಿ ತಮಗೆ. ಅಲ್ಲ, ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಮತ್ತೆ ಮತ್ತೆ ನಾವು ಕೂತು ಸ್ಟಾಪ್ ಮಾತಾಡ್ತೀನಿ. ಅಲ್ಲ, ಇಂಟೆನ್ಷನ್ ನಾನು ಹೇಳ್ತೀನಿ ನಾನು ನಿಮಗೆ ಇನ್ನೊಂದ್ಸಲ. ಅಲ್ಲ, ನಿಮಗೆಲ್ಲ ಇವಾಗ ವಿಜುವಲ್ಸ್ ಇವಾಗ ಎಲ್ಲ ಮೊಬೈಲ್
ನೀವು ಎಕ್ಸ್ಪ್ಲೇನ್ ಮಾಡೋದು
ಇನ್ನೊಂದ್ಸಲ ರಿವರ್ಸ್ ಅವನು ಬಾಟಲ್ ಹಾಕ್ತಾನೆ ನೋಡಿ, ಏ ಅವ್ರಿಗೆ ಬಾಟಲ್ ಹಾಕೋದಿದೆ.
ನೋಡೋಣ, ಹೊಡಿತಾ ನೋಡು,
ಅದ ಫೈರ್ ಮಾಡಿದ ತಕ್ಷಣ ಅವನು ಹಿಂಗೆ
ಬಿದ್ದೋಗ್ತಾನ, ಮುಂದಕ್ಕೆ ಬಿದ್ದೋಗ್ತಾನ ಹುಡುಗ.
ಇವಾಗ ಕಂಟಿನ್ಯೂ ನೋಡ್ಬಿಡಿ, ಮತ್ತೆ ನಾನು ಹೇಳ್ತೀನಿ ನಾನು. ಅದು
ಅಲ್ಲೇ ಹೊಡೆದಾಕ್ಬಿಟ್ಟಾರ.
ಆ ಗ್ರೀನ್ ಟಿ ಶರ್ಟ್ ಇರೋ ಪೊಲೀಸ್ ಕೈಗೆ ಬ್ಲಡ್ ಆಗುತ್ತೆ. ಪೊಲೀಸ್ ಅವನು ನನಗೇನಾದರೂ ಬ್ಲಡ್ ಬಿದ್ದುಬಿಟ್ಟಿದೆ ಅಂತ ಹೇಳಿ ಅವನು ಮತ್ತೆ ಒರೆಸ್ಕೊಂಡು ನೋಡಿದ್ದಾನೆ. ನಾಳೆ ವಿಟ್ನೆಸ್ಗೆ ಅವನು ಬರ್ತಾನೆ. ಕಲ್ಲುಗಳು ಹಾಕ್ತಾನೆ ಇದ್ದಾರೆ. ಇರು, ಲಾಸ್ಟ್ ಬಾಡಿ ಇದೆಯಲ್ಲ, ಅವ್ರ ಬಾಡಿ ಬಿದ್ದಿದೆಯಲ್ಲ.
ನನ್ನ ಹತ್ರ ಇರೋದು ಬಾಡಿ
ಇನ್ನೊಂದು ಬಾಡಿ ಇದೆ, ಲಾಸ್ಟ್ ಇದೆ, ಲಾಸ್ಟ್. ಇನ್ನು 1 ನಿಮಿಷ 40 ಸೆಕೆಂಡ್ ಇದೆ, 1 ನಿಮಿಷ 50 ಸೆಕೆಂಡ್ 60 ಸೆಕೆಂಡ್ ಇದೆ.
ಅವನ ಇದಕ್ಕೆ ನೀವೆಲ್ಲ ಏನ್ ಮಾಡಿದ್ದೀರಮ್ಮ? ಅವನ ಹುಡುಗಂದು ಅಲ್ಲೇ ಆ ಸ್ಪಾಟಲ್ಲಿ ಹಂಗೆ ಬಾಡಿ ಬರುತ್ತೆ ನಿಮಗೆ.
ಸರ್ ಸರ್, ಇದೇ ವಿಡಿಯೋ ಇನ್ನು 20 ಸೆಕೆಂಡ್ ಇದೇ ವಿಡಿಯೋ 20 ಸೆಕೆಂಡ್ ಕಂಟಿನ್ಯೂ ಇಲ್ಲ.
ಅದೇ ವಿಡಿಯೋದಲ್ಲಿ.
1:40ಗೆ ಕ್ಲೋಸ್ ಆಗಿದೆ.
ಹೌದೌದು ಹೌದು. ಅಂದರೆ ಅವನ ಹುಡುಗ ಹಿಂದಕ್ಕೆ ತಿರುಗಿ ಬರೆಗೈಯಲ್ಲಿ ಅವನು ಓಡಿ ಬರ್ತಾ ಇರ್ತಾನೆ. ಅವನು ಬಂದ ತಕ್ಷಣ ಸ್ಟ್ರೈಟಾಗಿ ಮತ್ತೆ ಆ ಹುಡುಗನಿಗೆ ಅವನ ಗನ್ಮ್ಯಾನ್ಗೆ ನಡುವೆ ಗ್ಯಾಪ್ ಒಬ್ಬ ಮನುಷ್ಯ ಕೂಡ ಇಲ್ಲ ಅಲ್ಲಿ. ಮತ್ತೆ ಅವನು ಬಂದು ನಮ್ಮ ಮನೆಗೆ ಆಪೋಸಿಟ್ ಡೈರೆಕ್ಷನಲ್ಲಿ, ಕುರೇಟಿ ಡೈರೆಕ್ಷನಲ್ಲಿ ನೋಡ್ತಾ ಇರೋದು. ಆ ಲಾಠಿ ಏಟ್ ಬಿದ್ದಾಗ ಅವನು ಓಡ್ತಾ ಇದ್ದಾನೆ, ಅವನ್ನ ಫೈರ್ ಮಾಡಿದ್ದೇವೆ. ಅಂದರೆ ಅಲ್ಲ, ಆ ಕಡೆ ಮುಖ ಇಟ್ಕೊಂಡು ನಮ್ಮ ಮನೆಗೆ ಆಪೋಸಿಟ್ ಮುಖ ಇಟ್ಕೊಂಡು ಅವ್ನು ಹಂಗೆ ಓಡ್ತಾ ಇದ್ದಾನೆ. ಪಬ್ಲಿಕ್ ಹೆಂಗೆ ಓಡಿದ್ರೆ ಅವನು ಹಂಗೆ ಓಡ್ತಾ ಇದ್ದಾನೆ ಲಾಠಿ ಚಾರ್ಜ್ಗೆ. ಹಿಂದೆಯಿಂದ ಅವನ ಸ್ಟ್ರೈಟ್ ಅವೇ ಮೊನ್ನೆ ಹೇಳ್ತಾ ಇದ್ರಲ್ಲ ಮಿಸ್ಫೈರ್ ಆಗಿದೆ ಬೈ ಮಿಸ್ಟೇಕ್ ಅಂತ ಹೇಳಿ, ಅಲ್ಲ. ಅಂದರೆ ಆ ಗನ್ಮ್ಯಾನು ಅವನಿಗೆ ಮಧ್ಯದಲ್ಲಿ ಒಂದು ಗ್ಯಾಪ್ ಕೂಡ ಇಲ್ಲ, ಸ್ಟ್ರೈಟ್ ಅವೇ ಫೈರ್ ಮಾಡಿದ್ದಾರೆ. ಮತ್ತು ಅವನು ರಾಜಶೇಖರ್ ಡೆತ್ ಆಗಿರೋನು ಟಾಪ್ ಕ್ಯಾಂಡಿಡೇಟ್ಗಳಲ್ಲಿ, ಅವನು ಬರೋದ್ ಹಿಂದೆ ಓಡಾಡೋ ಕ್ಯಾಂಡಿಡೇಟ್ಗಳಲ್ಲಿ ಇಂಪಾರ್ಟೆಂಟ್ ಕ್ಯಾಂಡಿಡೇಟು. ಮತ್ತು ಈ ವಿಷಯದಲ್ಲಿ Satish reddy ಸಂಬಂಧ ಇಲ್ಲ. ಸತೀಶ್ ರೆಡ್ಡಿದು ಘಟನೆ 7:30 ಒಳಗಡೆ ಮುಗ್ದೋಯ್ತು. ನಾನು ಬಂದ ತಕ್ಷಣ ಫೈರಿಂಗು, ಗಲಾಟೆಗಳು ಇದೆಲ್ಲ ಮುಗ್ದೋಯ್ತು. ಅವನ ಆಸ್ಪತ್ರೆಗೆ ತಗೊಂಡೋದ್ರು, ನಮ್ಮವ್ರನ್ನ ಆಸ್ಪತ್ರೆಗಳಿಗೆ ತಗೊಂಡೋದ್ರು, ಅದು ಮುಗ್ದೋಯ್ತು. 9 ಗಂಟೆಗೆ ಬರೋದ್ ಜೊತೆ ಇದೇ 4-5 ಮಂದಿ ಪ್ರೈವೇಟ್ ಗನ್ಮ್ಯಾನ್ಗಳು ಬರೋದ್ ಜೊತೆ ಬೈ ವಾಕ್ ಬರ್ತಾ ಇರುವಂಥ ವಿಡಿಯೋಗಳು ಇದೆ. ಮತ್ತು ಈ ಗಲಾಟೆನಲ್ಲಿ ಕೂಡ ಗನ್ಮ್ಯಾನ್ಗಳೆಲ್ಲ ಕಾಣಿಸ್ತಾರೆ ನಿಮಗೆ, 4 ಮಂದಿ ಅಲ್ಲಿರುವಂಥವ್ರು. ಅಂದರೆ ಅವ್ರದ್ದು ಡೈರೆಕ್ಷನ್ ಏನಿತ್ತು ಅಂದರೆ, ಯಾರಾದರೂ ವಾಲ್ಮೀಕಿ ಹುಡುಗರನ್ನ ಇನ್ನೊಬ್ಬರನ್ನ ಏನಾದರೂ ಫೈರ್ ಮಾಡಿಬಿಟ್ರೆ ಡೇಂಜರ್ ಆಗುತ್ತೆ, ಯಾರನ್ನಾದರೂ ಒಬ್ಬರನ್ನ ಕೊಂದು ಇವ್ರಿಗೇನಾದರೂ ತೊಂದರೆ ಮಾಡಬೇಕು ಅಂತೇಳಿ ಆ ರಾಜಶೇಖರನ ಹುಡುಗ ಈ ಪ್ರೈವೇಟ್ ಗನ್ಮ್ಯಾನ್ಗಳಿಗೂ ಗೊತ್ತು. ಯಾಕೆಂದರೆ ದಿನ ಭರತ್ ಮನೆಗೆ ಬರೋರಲ್ಲಿ ಟಾಪ್ ಲಿಸ್ಟಲ್ಲಿ ಒಂದು ರಾಜಶೇಖರ್ ಒಬ್ಬನು, ರಾಜಶೇಖರನ ಹುಡುಗ ಕೂಡ ಒಬ್ಬನು. ಅಂದರೆ ಏನಾದರೂ ಗಲಾಟೆಗಳಿದ್ರೆ ಅವ್ರಿಗೆ ಫೋನ್ ಮಾಡಿದರೆ ಅವನೊಂದು 100 ಮಂದಿನ ಕರ್ಕೊಂಡು ಬರೋ ಕ್ಯಾಂಡಿಡೇಟ್ ಇವನು, ಯಾರು ಈ ರಾಜಶೇಖರ್. ಸೊ ಹಾಗಾಗಿ ಆ ಪ್ರೈವೇಟ್ ಗನ್ಮ್ಯಾನ್ಗಳಿಗೆ ಡೈರೆಕ್ಷನ್ ಅವನು ಭರತ್ ರೆಡ್ಡಿ ಕೊಟ್ಟಿದ್ರೇನೆ ಆ ಹುಡುಗನ್ನ ಜಸ್ಟ್ 4-5 ಅಡಿಯಲ್ಲಿ ಈ ಬೆನ್ನಿಂದಲೇ ಹಾಕಿ ಫೈರ್ ಮಾಡಿದ್ದಾರೆ. ಅಂದರೆ ಒಬ್ಬರನ್ನ ಸಾಯಿಸ್ಬಿಟ್ಟು ಗಲಾಟೆನಲ್ಲಿ ಏನಾದರೂ ಕ್ರಿಯೇಟ್ ಮಾಡಬೇಕು ಅಂತೇಳಿ ಅವನು ಪ್ರಯತ್ನ ಮಾಡಿದ್ದಷ್ಟೆ. ನಿಮಗೆ ಸ್ಪಷ್ಟವಾಗಿ ಇವಾಗ ಅದು ಕಾಣ್ತಾ ಇರ್ತದೆ.
ಅಂದರೆ ಭರತ್ ರೆಡ್ಡಿ ಹೇಳಿ ಶೂಟ್ ಮಾಡ್ತೀನಿ ಸರ್.
ನಿಮಗೆ ಒಂದು ಮಾತು ಹೇಳಲೆ, ಮನೆ ಮೇಲೆ ಅವನ ಬಾಟಲ್ ತಗೊಂಡು ಹೊಡಿತಾ ಇದ್ದಾರೆ, ಗ್ಲಾಸ್ಗಳು ತಗೊಂಡು ಕಲ್ಲು ತಗೊಂಡು ಹೊಡಿತಾ ಇದ್ದಾರೆ. ಲಾಠಿ ಚಾರ್ಜ್ ಆದ ತಕ್ಷಣ ಹುಡುಗ ರಾಜಶೇಖರ್ ಹಿಂಗೆ ಹಿಂದೆ ತಿರುಗಿ ಪಬ್ಲಿಕ್ ಎಲ್ಲರ ಜೊತೆ ಅವನು ಓಡ್ತಾ ಇದ್ದಾನೆ, ಆಯ್ತಾ? ಆ ರಾಜಶೇಖರ್ ಹಿಂದೆಯಿಂದಲೇ ಡೈರೆಕ್ಟಾಗಿ ಫೈರ್ ಮಾಡಿದ್ದಾನೆ ಅವನು.
ಸರ್, ಈಗ ಹೇಳಿದ್ರಿ ಒಂದು
ಅದೇ ಬೇರೆ ಬೇರೆ ಜಾತಿಯವರು ವಾಲ್ಮೀಕಿ ಆಗಿರ್ಬೋದು, ಬೇರೆ ಯಾರು ಸತ್ತೋದ್ರೂ ಇಶ್ಯೂ ಆಗುತ್ತೆ. ಇವನು ರಾಜಶೇಖರ್ ರೆಡ್ಡಿ ಹುಡುಗ, ಯಾರು ರಾಜಶೇಖರ್, ಸೊ ತನಗಿರೋ ಕ್ಲೋಸೆಸ್ಟ್ ಫಾಲೋವರ್ಸ್ನಲ್ಲಿ ಒಬ್ಬರು ಹಾಕಿ ಅಂತ ಹೇಳಿರ್ತಾರೆ. ಇವನು ರಾಜಶೇಖರ್ ಸಿಕ್ಕದ ಅವನು ಪ್ರೈವೇಟ್ ಗನ್ಮ್ಯಾನು ಬರತ್ ಹಿಂದೆನೇ ಬಂದಿದ್ದು ಇವಾಗ ನಡ್ಕೊಂಡು, ಹೌದಾ, ಆಗ್ಬಿಟ್ಟಿದ್ದಾರೆ ಅಷ್ಟೆ.
ಅಂದ್ರೆ ಇದರಲ್ಲಿ ಸತೀಶ್ ರೆಡ್ಡಿ ಪಾತ್ರ ಅಲ್ಲ.
ಸತೀಶ್ ರೆಡ್ಡಿ ಎಲ್ಲಿದ್ದಾನೆ ಅವನು? ಗೌಡ್ರೆ, 7:30ಗೆ, 7 ನಾನು ಬಂದಿದ್ದು 7, 7:30 ನಡುವೆನೇ ಇಲ್ಲಿ ಗಲಾಟೆ, ಕಲ್ತೂರಾಟ, ಸತೀಶ್ ರೆಡ್ಡಿ ಫೈರಿಂಗು, ಅದೇ ಗನ್ಮ್ಯಾನ್ಗಳಿಂದ ಅದು ಒಂದು ಕತೆ. 9 ಗಂಟೆಗೆ ಭರತ್ ರೆಡ್ಡಿ ಬಂದಾಗ ಇದು ನಡೆದಿರುವಂಥದ್ದು. ಇದು ಮಾರ್ಕ್ ಮಾಡಿದ್ದೀನಿ.
ಅಲ್ಲ, ಅವ್ರು ಹೇಳಿದಾರೆ ಅಂತ ನಿಮ್ಮ ಭಾವನೆ?
ಇದು ಆ ಹುಡುಗ ಬಾಟಿಲ್ ಎಸೆದು ನೋಡಿ.
ಅಲ್ಲ, ಫೈರ್ ಮಾಡಿ ಅಂತ MLA ಹೇಳಿದಾರೆ ಅಂತ ನಿಮ್ಮ ಭಾವನೆ ಸರ್?
ನೋಡಿ, ಇದು ನೋಡಿ. ಬರ್ತಾರೆ ನೋಡಿ ಇವಾಗ. ಪಾಪ ಅವನು ವಾಪಸ್ ಹಿಂಗೆ ಓಡಿ ಬರ್ತಾ ಇದ್ದಾನೆ ಅವನು. ಅದು ಬಿದ್ದು ನೋಡಿ, ಬಿದ್ದ ತಕ್ಷಣ ಹಿಂದೆನೇ ಗನ್ಮ್ಯಾನ್. ಕ್ಲಿಯರ್ ಕಟ್ ಇಂಟೆನ್ಷನಲ್ಲಿ ಮಾಡಿರುವಂಥ ಮರ್ಡರ್ ಅದು, ಮಿಸ್ಫೈರ್ ಅಲ್ಲ ಅದು.
ಅಲ್ಲಿ ಪಾಸ್ ಮಾಡೋಣ, ಅಲ್ಲಿ ನಿಲ್ಸೋಣ, ನಿಲ್ಸೋಣ, ನಿಲ್ಸೋಣ.
ಈ ಗ್ರೀನ್ ಶರ್ಟ್ ಇರೋ ಹುಡುಗ ಪೊಲೀಸ್, ಈ ಗ್ರೀನ್ ಶರ್ಟ್ ಲಾಠಿ ಇಟ್ಕೊಂಡಿರೋ ಹುಡುಗ ಬಂದು ಪೊಲೀಸ್.
ಗ್ರೀನ್ ಶರ್ಟ್ ಪೊಲೀಸರ್. ಹಾಂ, ಆನ್ ಮಾಡಿ ಹಂಗೆ ಸ್ಲೋ ಅಪ್ಪಣ್ಣ, ಎಲ್ಲಿ ನಿಲ್ಸಂದ್ರೆ ಅಲ್ಲಿ ನಿಲ್ಸೋಣ.
ಆನ್ ಮಾಡಿ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾನೆ.
ಈ ಪೊಲೀಸ್ ಹೊಡಿತಾ ಇದ್ದಾನೆ ನೋಡೋಣ, ಗ್ರೀನ್ ಶರ್ಟ್ ಪೊಲೀಸ್, ಆ ಹುಡುಗೆಲ್ಲ ಪೊಲೀಸೇ.
ಆ ಹುಡುಗ ರಾಜಶೇಖರ್, ಇವನು ರಾಜಶೇಖರ್ ಓಡ್ ಬರ್ತಾ ಇದ್ದಾನೆ ಹಿಂದಕ್ಕೆ.
ಇಲ್ಲಿದ್ದಾರೆ ನೋಡಿ, ರಾಜಶೇಖರ್ ಇಲ್ಲಿದ್ದಾರೆ ನೋಡಿ. ಈಗ ನೋಡಿ ಹೊಡಿತಾ ಇದ್ದಾರೆ ನೋಡಿ, ಪೊಲೀಸರು ಹೊಡಿತಾ ಇದ್ದಾರೆ.
ಇದು ಪೊಲೀಸ್ ಲಾಠಿಯಿಂದ ಹೊಡೆದ, ಅದ ಫೈರ್ ಮಾಡ್ದ ನೋಡಿ, ಡೈರೆಕ್ಟ್ ಆಗಿ ಬೆನ್ನಿಗೆ ಫೈರ್ ಮಾಡ್ದ.
ಈಗ ಫೈರ್ ಮಾಡ್ದೆ ನೋಡಿ.
ಮತ್ತೆ ಇವಾಗ ಮೇಲೆ ಫೈರ್ ಮಾಡಿ ಆ ಕಡೆ ತಿರುಗ್ತಾನೆ.
ಇನ್ನೊಂದ್ಸರಿ ರಿವರ್ಸ್ ಬಾಣ ಅಣ್ಣ, ಒಂದು ರಿವರ್ಸ್ ಅಣ್ಣ, ಒಂದು ರಿವರ್ಸ್ ನೋಡ, ಒಂದು ರಿವರ್ಸ್ ಬಾಣ.
ಒಂದ್ ನಿಮಿಷ ವಿಷಯ ಹೇಳ್ತೀನಿ ನೋಡಿ ತಮಗೆ.
ಆಡಿಯೋ ಬರಲ್ಲ ಸರ್, ಆಡಿಯೋ ಬರಲ್ಲ.
ಅಲ್ಲಲ್ಲ, ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಮತ್ತೆ ಮತ್ತೆ ಅಲ್ಲಿ ನಾವು ಕೂತು ಶ್ರೀರಾಮುಲು ಅವ್ರು ಮಾತಾಡ್ತಾರೆ. ಅಲ್ಲ, ಇಂಟೆನ್ಷನ್ ನಾನು ಹೇಳ್ತೀನಿ ನಾನು ನಿಮಗೆ ಇನ್ನೊಂದ್ಸಲ. ಅಲ್ಲ, ನಿಮಗೆಲ್ಲ ಇವಾಗ ವಿಜುವಲ್ಸ್ ಇವಾಗ ಎಲ್ಲ ಮೊಬೈಲ್
ನೀವು ಎಕ್ಸ್ಪ್ಲೇನ್ ಮಾಡೋದು ಬೇಕು.
ಇನ್ನೊಂದ್ಸಲ ರಿವರ್ಸ್ ಅವನು ಬಾಟಲ್ ಹಾಕ್ತಾ ಇರೋನು. ಏ, ಅವ್ರಿಗೆ ಬಾಟಲ್ ಹಾಕೋದಿಲ್ಲ.
ನೋಡ್ರ, ಹೊಡಿತಾ ನೋಡು,
ಅದ ಫೈರ್ ಮಾಡಿದ ತಕ್ಷಣ ಅವ್ನು ಹಿಂಗೆ
ಬಿದ್ದೋಗ್ತಾನ, ಮುಂದಕ್ಕೆ ಹೋಗಿ ಬಿದ್ದೋಗ್ತಾನ ಹುಡುಗ.
ಇವಾಗ ಕಂಟಿನ್ಯೂ ನೋಡ್ಬಿಡಿ, ಮತ್ತೆ ನಾನು ಹೇಳ್ತೀನಿ ನಾನು. ಅದು
ಅಲ್ಲೇ ಹೊಡೆದಾಕ್ಬಿಟ್ಟಾರ.
ಆ ಗ್ರೀನ್ ಟೀ ಶರ್ಟ್ ಇರೋ ಪೊಲೀಸ್ ಕೈಗೆ ಬ್ಲಡ್ ಆಗುತ್ತೆ. ಪೊಲೀಸ್ ಅವರು ನನಗೇನಾದ್ರೂ ಬ್ಲಡ್ ಬಿದ್ದುಬಿಟ್ಟಿದೆ ಅಂತ ಹೇಳಿ ಅವ್ನು ಮತ್ತೆ ಒರೆಸ್ಕೊಂಡು ನೋಡಿದ್ದಾರೆ. ನಾಳೆ ವಿಟ್ನೆಸ್ಗೆ ಅವನು ಬರ್ತಾನೆ. ಕಲ್ಲುಗಳು ಹಾಕ್ತಾನೆ ಇದ್ದಾರೆ. ಇರು, ಲಾಸ್ಟ್ ಬಾಡಿ ಇದೆಯಲ್ಲ, ಅವ್ರ ಬಾಡಿ ಬಿದ್ದಿದೆಯಲ್ಲ. ನನ್ನ ಹತ್ರ ಇರೋದನ್ನ ಬಾಡಿ
ಇನ್ನೊಂದು ಬಾಡಿ ಇದೆ, ಲಾಸ್ಟ್ ಇದೆ, ಲಾಸ್ಟ್. ಇದು 1 ನಿಮಿಷ 40 ಸೆಕೆಂಡ್ ಇದೆ, 1 ನಿಮಿಷ 50 ಸೆಕೆಂಡ್, 60 ಸೆಕೆಂಡ್ ಇದೆ.
ಅವನ ನೀವೆಲ್ಲ ಏನ್ ಮಾಡಿದ್ದೀರಮ್ಮ? ಅವನ ಹುಡುಗಂದು ಅಲ್ಲೇ ಆ ಸ್ಪಾಟಲ್ಲಿ ಹಂಗೆ ಬಾಡಿ ಬರುತ್ತೆ ನಿಮಗೆ, ಅದೇ ವಿಡಿಯೋ ಇದೆ.
ಸರ್, ಇದೇ ವಿಡಿಯೋ ಇನ್ನು 20 ಸೆಕೆಂಡ್ ಇದೇ ವಿಡಿಯೋ 20 ಸೆಕೆಂಡ್ ಕಂಟಿನ್ಯೂ ಇಲ್ಲ. 1:40 ಕ್ಲೋಸ್ ಆಗಿದೆ.
ಹೌದೌದು ಹೌದು. ಅಂದರೆ ಅವನ ಹುಡುಗ ಹಿಂದಕ್ಕೆ ತಿರುಗಿ ಬರೆಗೈಲಿ ಅವನು ಓಡಿಂಗ್ ಬರ್ತಾ ಇರ್ತಾನೆ. ಅವನು ಬಂದ ತಕ್ಷಣ ಸ್ಟ್ರೈಟಾಗಿ ಮತ್ತೆ ಆ ಹುಡುಗನಿಗೆ ಅವನ ಗನ್ಮ್ಯಾನ್ಗೆ ನಡುವೆ ಗ್ಯಾಪ್ ಒಬ್ಬ ಮನುಷ್ಯ ಕೂಡ ಇಲ್ಲ ಅಲ್ಲಿ. ಮತ್ತೆ ಅವನು ಬಂದು ನಮ್ಮ ಮನೆಗೆ ಆಪೋಸಿಟ್ ಡೈರೆಕ್ಷನಲ್ಲಿ, ಕುರೇಟಿ ಡೈರೆಕ್ಷನಲ್ಲಿ ನೋಡ್ತಾ ಇರೋದು. ಆ ಲಾಠಿ ಏಟ್ ಬಿದ್ದಾಗ ಅವನು ಓಡ್ತಾ ಇದ್ದಾನೆ, ಅವನ್ನ ಫೈರ್ ಮಾಡಿದ್ದೀವಿ. ಆದರೆ ಅಲ್ಲ, ಆ ಕಡೆ ಮುಖ ಇಟ್ಕೊಂಡು ನಮ್ಮ ಮನೆಗೆ ಆಪೋಸಿಟ್ ಮುಖ ಇಟ್ಕೊಂಡು ಅವ್ನು ಹಂಗೆ ಓಡ್ತಾ ಇದ್ದಾನೆ. ಪಬ್ಲಿಕ್ ಹೆಂಗೆ ಓಡಿದ್ರೆ ಅವನು ಹಂಗೆ ಓಡ್ತಾ ಇದ್ದಾನೆ ಲಾಠಿ ಚಾರ್ಜ್ಗೆ. ಹಿಂದೆಯಿಂದ ಅವನ ಸ್ಟ್ರೈಟ್ ಅವೇ ಮೊನ್ನೆ ಹೇಳ್ತಾ ಇದ್ರಲ್ಲ ಮಿಸ್ಫೈರ್ ಆಗಿದೆ ಬೈ ಮಿಸ್ಟೇಕ್ ಅಂತ ಹೇಳಿ, ಅಲ್ಲ ಅಂದರೆ ಆ ಗನ್ಮ್ಯಾನು ಅವನಿಗೆ ಮಧ್ಯದಲ್ಲಿ ಒಂದು ಗ್ಯಾಪ್ ಕೂಡ ಇಲ್ಲ, ಸ್ಟ್ರೈಟ್ ಅವೇ ಫೈರ್ ಮಾಡಿದ್ದಾರೆ. ಮತ್ತು ಅವನು ರಾಜಶೇಖರ್ ಡೆತ್ ಆಗಿರೋನು ಟಾಪ್ ಕ್ಯಾಂಡಿಡೇಟ್ಗಳಲ್ಲಿ, ಅವನು ಬರೋದ್ ಹಿಂದೆ ಓಡಾಡೋ ಕ್ಯಾಂಡಿಡೇಟ್ಗಳಲ್ಲಿ ಇಂಪಾರ್ಟೆಂಟ್ ಕ್ಯಾಂಡಿಡೇಟು. ಮತ್ತು ಈ ವಿಷಯದಲ್ಲಿ Satish reddy ಸಂಬಂಧ ಇಲ್ಲ. ಸತೀಶ್ ರೆಡ್ಡಿದು ಘಟನೆ 7:30 ಒಳಗಡೆ ಮುಗ್ದೋಯ್ತು. ನಾನು ಬಂದ ತಕ್ಷಣ ಫೈರಿಂಗು, ಗಲಾಟೆಗಳು ಇದೆಲ್ಲ ಮುಗ್ದೋಯ್ತು. ಅವನ ಆಸ್ಪತ್ರೆಗೆ ತಗೊಂಡೋದ್ರು, ನಮ್ಮವ್ರನ್ನ ಆಸ್ಪತ್ರೆಗಳಿಗೆ ತಗೊಂಡೋದ್ರು, ಅದು ಮುಗ್ದೋಯ್ತು. 9 ಗಂಟೆಗೆ ಭರತ್ ಜೊತೆ ಇದೇ 4-5 ಮಂದಿ ಪ್ರೈವೇಟ್ ಗನ್ಮ್ಯಾನ್ಗಳು ಭರತ್ ಜೊತೆ ಬೈ ವಾಕ್ ಬರ್ತಾ ಇರುವಂಥ ವಿಡಿಯೋಗಳು ಇದೆ. ಮತ್ತು ಈ ಗಲಾಟೆನಲ್ಲಿ ಕೂಡ ಗನ್ಮ್ಯಾನ್ಗಳೆಲ್ಲ ಕಾಣಿಸ್ತಾರೆ ನಿಮಗೆ, 4 ಮಂದಿ ಅಲ್ಲಿರುವಂಥವ್ರು.
ಅಂದರೆ ಅವ್ರದ್ದು ಡೈರೆಕ್ಷನ್ ಏನಿತ್ತು ಅಂದರೆ, ಯಾರಾದರೂ ವಾಲ್ಮೀಕಿ ಹುಡುಗರನ್ನ ಇನ್ನೊಬ್ಬರನ್ನ ಏನಾದರೂ ಫೈರ್ ಮಾಡಿಬಿಟ್ರೆ ಡೇಂಜರ್ ಆಗುತ್ತೆ, ಯಾರನ್ನಾದ್ರೂ ಒಬ್ಬರನ್ನ ಕೊಂದು ಇವ್ರಿಗೇನಾದರೂ ತೊಂದರೆ ಮಾಡಬೇಕು ಅಂತೇಳಿ. ಆ ರಾಜಶೇಖರನ ಹುಡುಗ ಈ ಪ್ರೈವೇಟ್ ಗನ್ಮ್ಯಾನ್ಗಳಿಗೂ ಗೊತ್ತು. ಯಾಕೆಂದರೆ ದಿನ ಭರತ್ ಮನೆಗೆ ಬರೋರಲ್ಲಿ ಟಾಪ್ ಲಿಸ್ಟಲ್ಲಿ ಒಂದು ರಾಜಶೇಖರ್ ಒಬ್ಬನು, ರಾಜಶೇಖರನ ಹುಡುಗ ಕೂಡ ಒಬ್ಬನು. ಅಂದರೆ ಏನಾದರೂ ಗಲಾಟೆಗಳಿದ್ರೆ ಅವ್ರಿಗೆ ಫೋನ್ ಮಾಡಿದರೆ ಅವನೊಂದು 100 ಮಂದಿನ ಕರ್ಕೊಂಡು ಬರೋ ಕ್ಯಾಂಡಿಡೇಟ್ ಇವನು, ಯಾರು ಈ ರಾಜಶೇಖರ್. ಸೊ ಹಾಗಾಗಿ ಆ ಪ್ರೈವೇಟ್ ಗನ್ಮ್ಯಾನ್ಗಳಿಗೆ ಡೈರೆಕ್ಷನ್ ಅವನು ಭರತ್ ರೆಡ್ಡಿ ಕೊಟ್ಟಿದ್ರೇನೆ ಆ ಹುಡುಗನ್ನ ಜಸ್ಟ್ 4-5 ಅಡಿಯಲ್ಲೇ ಈ ಬೆನ್ನಿಂದನೇ ಹಾಕಿ ಫೈರ್ ಮಾಡಿದ್ದಾರೆ. ಅಂದರೆ ಒಬ್ಬರನ್ನ ಸಾಯಿಸ್ಬಿಟ್ಟು ಗಲಾಟೆನಲ್ಲಿ ಏನಾದರೂ ಕ್ರಿಯೇಟ್ ಮಾಡಬೇಕು ಅಂತೇಳಿ ಅವನು ಪ್ರಯತ್ನ ಮಾಡಿದ್ದಷ್ಟೆ. ನಿಮಗೆ ಸ್ಪಷ್ಟವಾಗಿ ಇವಾಗ ಅದು ಕಾಣ್ತಾ ಇರ್ತದೆ.
ಅಂದರೆ ಭರತ್ ರೆಡ್ಡಿ ಹೇಳಿ ಶೂಟ್ ಮಾಡ್ತೀನಿ ಸರ್.
ನಿಮಗೆ ಒಂದು ಮಾತು ಹೇಳಲೆ, ಮನೆ ಮೇಲೆ ಅವನ ಬಾಟಲ್ ತಗೊಂಡು ಹೊಡಿತಾ ಇದ್ದಾರೆ, ಗ್ಲಾಸ್ಗಳು ತಗೊಂಡು ಕಲ್ಲು ತಗೊಂಡು ಹೊಡಿತಾ ಇದ್ದಾರೆ. ಲಾಠಿ ಚಾರ್ಜ್ ಆದ ತಕ್ಷಣ ಹುಡುಗ ರಾಜಶೇಖರ್ ಹಿಂಗೆ ಹಿಂದೆ ತಿರುಗಿ ಪಬ್ಲಿಕ್ ಎಲ್ಲರ ಜೊತೆ ಅವನು ಓಡ್ತಾ ಇದ್ದಾನೆ, ಆಯಿತಾ? ಆ ರಾಜಶೇಖರ್ ಹಿಂದೆಯಿಂದಲೇ ಡೈರೆಕ್ಟಾಗಿ ಫೈರ್ ಮಾಡಿದ್ದಾನೆ ಅವನು.
ಸರ್, ಈಗ ಹೇಳಿದ್ರಿ ಒಂದು ವಾಲ್ಮೀಕಿ ಸಮುದಾಯ ವ್ಯಕ್ತಿನ ಕೊಲ್ಲಬೇಕಂತ ಅವ್ರ ಉದ್ದೇಶ.
ಅದೇ ಬೇರೆ ಬೇರೆ ಜಾತಿಯವರು ವಾಲ್ಮೀಕಿ ಆಗಿರ್ಬೋದು, ಬೇರೆ ಯಾರು ಸತ್ತೋದ್ರೂ ಇಶ್ಯೂ ಆಗುತ್ತೆ. ಇವನು ರಾಜಶೇಖರ್ ರೆಡ್ಡಿ ಹುಡುಗ, ಯಾರು ರಾಜಶೇಖರ್. ಸೊ ತನಗಿರೋ ಕ್ಲೋಸೆಸ್ಟ್ ಫಾಲೋವರ್ಸಲ್ಲಿ ಒಬ್ಬರನ್ನ ಹಾಕಿ ಅಂತ ಹೇಳಿರ್ತಾರೆ. ಇವನು ರಾಜಶೇಖರ್ ಸಿಕ್ಕದ ಅವನು ಪ್ರೈವೇಟ್ ಗನ್ಮ್ಯಾನು ಬರೋದು ಹಿಂದೆನೇ ಬಂದಿದ್ದು ಇವಾಗ ನಡ್ಕೊಂಡು, ಹೌದಾ? ಆಗ್ಬಿಟ್ಟಿದ್ದಾರೆ ಅಷ್ಟೆ.
ಅಂದ್ರೆ ಇದರಲ್ಲಿ Satish reddy ಪಾತ್ರ ಅಲ್ಲ ಅಂತ.
Satish reddy ಎಲ್ಲಿದ್ದಾನೆ ಅವನು? ಗೌಡ್ರೆ, 7:30ಗೆ 7 ನಾನು ಬಂದಿದ್ದು 7, 7:30 ನಡುವೆನೇ ಇಲ್ಲಿ ಗಲಾಟೆ, ಕಲ್ತೂರಾಟ, Satish reddy ಫೈರಿಂಗು, ಅದೇ ಗನ್ಮ್ಯಾನ್ಗಳಿಂದ ಅದು ಒಂದು ಕತೆ. 9 ಗಂಟೆಗೆ ಭರತ್ ರೆಡ್ಡಿ ಬಂದಾಗ ಇದು ನಡೆದಿರುವಂಥದ್ದು. ಇದು ಮಾರ್ಕ್ ಮಾಡಿದ್ದೀನಿ,
ಅಲ್ಲ, ಅವ್ರು ಹೇಳಿದಾರೆ ಅಂತ ನಿಮ್ಮ ಭಾವನೆ?
ಇದು ಆ ಹುಡುಗ ಬಾಟಿಲ್ ಎತ್ತಿದ್ದು ನೋಡಿ,
ಅಲ್ಲ, ಫೈರ್ ಮಾಡಿ ಅಂತ MLA ಹೇಳಿದಾರೆ ಅಂತ ನಿಮ್ಮ ಭಾವನೆ ಸರ್?
ನೋಡಿ, ಇದು ನೋಡಿ ಬರ್ತಾರೆ ನೋಡಿ ಇವಾಗ. ಪಾಪ ಅವನು ವಾಪಸ್ ಹಿಂಗೆ ಓಡಿ ಬರ್ತಾ ಇದ್ದಾನೆ ಅವನು. ಆಯ್ತಾ, ಬಿದ್ದು ನೋಡಿ, ಬಿದ್ದ ತಕ್ಷಣ ಹಿಂದೆನೇ ಗನ್ಮ್ಯಾನ್. ಕ್ಲಿಯರ್ ಕಟ್ ಇಂಟೆನ್ಷನಲ್ಲಿ ಮಾಡಿರುವಂಥ ಮರ್ಡರ್ ಅದು, ಮಿಸ್ಫೈರ್ ಅಲ್ಲ ಅದು.